ಒಂದು ಕಾಲದಲ್ಲಿ ಒಂದು ಕಾಗೆ ತನ್ನ ಜೀವನದಿಂದ ತುಂಬಾ ದುಃಖಿತವಾಗಿತ್ತು. ಒಂದು ದಿನ ಅದು ಮರದ ಕೊಂಬೆಯ ಮೇಲೆ ಕುಳಿತು ಅಳುತ್ತಿತ್ತು. ಆ ಮರದ ಕೆಳಗೆ ಒಬ್ಬ ಋಷಿ ಕುಳಿತಿದ್ದರು. ಕಾಗೆಯ ಕಣ್ಣೀರಿನ ಒಂದು ಹನಿ ಋಷಿಯ ಗಲ್ಲದ ಮೇಲೆ ಬಿದ್ದಿತು. ಋಷಿ ಮೇಲೆ ನೋಡಿದರು ಮತ್ತು ಕಾಗೆ ಅಳುತ್ತಿರುವುದನ್ನು ಕಂಡರು. ಅವರು ಕೇಳಿದರು, ಕಾಗೆ, ನೀನು ಯಾಕೆ ಅಳುತ್ತೀಯಾ? ಕಾಗೆ ಹೇಳಿತು, ಓ ಜ್ಞಾನಿ, ನಾನು ನನ್ನ ಜೀವನದಿಂದ ತುಂಬಾ ಕಂಗೆಟ್ಟಿದ್ದೇನೆ. ಯಾರಿಗೂ ನಾನು ಇಷ್ಟವಿಲ್ಲ. ಜನರು ನನ್ನನ್ನು ತಳ್ಳಿ ಹಾಕುತ್ತಾರೆ, ಅವಮಾನಿಸುತ್ತಾರೆ, ಆಹಾರ ಕೊಡೋದಿಲ್ಲ. ಎಲ್ಲರಿಗೂ ನಾನು ಅಸಹ್ಯ. ಇಂತಹ ಜೀವನಕ್ಕಿಂತ ಸಾಯುವುದು ಒಳಿತು. ಋಷಿಗೆ ಕಾಗೆಯ ಮಾತು ಕೇಳಿ ದಯೆ ಬಂತು. ಅವರು ಹೇಳಿದರು, ಮಗನೇ, ಯಾವ ಪರಿಸ್ಥಿತಿಯಲ್ಲಿದ್ದರೂ ಸಂತೋಷವಾಗಿರೋದು ಕಲಿಯಬೇಕು. ಆದರೆ ಕಾಗೆ ಅಳುತ್ತಲೇ ಇತ್ತು. ಅದಕ್ಕೆ ಋಷಿ ಹೇಳಿದರು, ಚಿಂತಿಸಬೇಡ, ಹೇಳು ನೀನು ಏನಾಗಬೇಕು ಅಂತ ಬಯಸುತ್ತೀಯಾ? ನನ್ನ ಮಂತ್ರದಿಂದ ನಿನ್ನನ್ನು ಅದನ್ನಾಗಿಸಬಹುದು. ಕಾಗೆ ಸಂತೋಷದಿಂದ ಹೇಳಿತು, ಓ ಮಹಾನುಭಾವ, ನನಗೆ ದಯೆ ತೋರಿಸಬೇಕೆಂದರೆ ದಯವಿಟ್ಟು ನನ್ನನ್ನು ಹಂಸನನ್ನಾಗಿ ಮಾಡಿ. ಋಷಿ ನಗುತ್ತಾ ಹೇಳಿದರು, ಸರಿ, ಆದರೆ ಮೊದಲು ಹೋಗಿ ಹಂಸನನ್ನು ಕೇಳು, ಅವನು ತನ್ನ ಜೀವನದಿಂದ ಸಂತೋಷವಾಗಿದ್ದಾನೆಯೇ ಎಂದು. ನಾನು ಇಲ್ಲಿಯೇ ಕಾಯುತ್ತೇನೆ. ಕಾಗೆ ಹಾರಿಕೊಂಡು ಹೋಯಿತು ಮತ್ತು ಕೆರೆಯಲ್ಲಿ ತೇಲುತ್ತಿದ್ದ ಹಂಸನ ಬಳಿ ಹೋಯಿತು. ಅದು ಹೇಳಿತು, ನೀನು ಎಷ್ಟು ಸುಂದರ, ಹಾಲಿನಂತೆ ಬಿಳಿ. ಎಲ್ಲರೂ ನಿನ್ನನ್ನು ಇಷ್ಟಪಡುತ್ತಾರೆ. ನೀನೇ ಅತಿ ಸಂತೋಷದ ಪಕ್ಷಿಯಾಗಿರಬೇಕು. ಆಗ ಹಂಸ ಹೇಳಿತು, ಇಲ್ಲ ಸ್ನೇಹಿತ, ನಾನು ಸಂತೋಷದಲ್ಲಿಲ್ಲ. ಲೋಕದಲ್ಲಿ ಎಷ್ಟು ಬಣ್ಣ ಬಣ್ಣದ ವಸ್ತುಗಳಿವೆ, ಆದರೆ ನನಗೆ ಯಾವುದೇ ಬಣ್ಣವಿಲ್ಲ, ಕೇವಲ ಬಿಳಿ ಮಾತ್ರ. ನನಗೆ ತೋರುತ್ತದೆ ಗಿಳಿಯೇ ಅತಿ ಸಂತೋಷದ ಪಕ್ಷಿ. ಅದು ಎಷ್ಟು ಬಣ್ಣದಾಗಿದೆ. ಕಾಗೆ ಹಾರಿಕೊಂಡು ಗಿಳಿಯ ಬಳಿಗೆ ಹೋಯಿತು. ಅದು ಕೇಳಿತು, ಓ ಗಿಳಿ, ನೀನು ಎಷ್ಟು ಸುಂದರ ಮತ್ತು ಬಣ್ಣದಾಗಿದೆ. ನೀನೇ ಅತಿ ಸಂತೋಷದ ಪಕ್ಷಿಯಾಗಿರಬೇಕು. ಗಿಳಿ ಉತ್ತರಿಸಿತು, ಇಲ್ಲ ಸ್ನೇಹಿತ, ನಾನು ಸಂತೋಷದಲ್ಲಿಲ್ಲ. ಜನರು ನನ್ನನ್ನು ಹಿಡಿದು ಪಿಂಜರದಲ್ಲಿ ಹಾಕುತ್ತಾರೆ. ಯಾವಾಗಲೂ ನನಗೆ ಭಯ, ಯಾರಾದರೂ ಹಿಡಿದು ಬಿಡುತ್ತಾರೆ ಎಂದು. ನನಗೆ ತೋರುತ್ತದೆ ನವಿಲೇ ಅತಿ ಸಂತೋಷದ ಪಕ್ಷಿ. ಕಾಗೆ ಈಗ ನವಿಲಿನ ಹುಡುಕಾಟಕ್ಕೆ ಹೋಯಿತು. ಕೊನೆಗೂ ಅದಕ್ಕೆ ಪ್ರಾಣಿ ಸಂಗ್ರಹಾಲಯದಲ್ಲಿ ಪಿಂಜರದಲ್ಲಿದ್ದ ನವಿಲು ಸಿಕ್ಕಿತು. ನೂರಾರು ಜನರು ಅದನ್ನು ನೋಡಲು ಬಂದಿದ್ದರು. ಜನರು ಹೋದ ಮೇಲೆ ಕಾಗೆ ನವಿಲಿನ ಬಳಿಗೆ ಹೋಯಿತು ಮತ್ತು ಹೇಳಿತು, ಪ್ರಿಯ ನವಿಲು, ನೀನು ಎಷ್ಟು ಸುಂದರ. ನಿನ್ನನ್ನು ನೋಡಲು ಸಾವಿರಾರು ಜನ ಬರುತ್ತಾರೆ. ನನ್ನನ್ನು ನೋಡಿದವರು ಓಡಿಸುತ್ತಾರೆ. ನೀನೇ ಅತಿ ಸಂತೋಷದ ಪಕ್ಷಿಯಾಗಿರಬೇಕು.
ನವಿಲು ನಿಧಾನವಾಗಿ ಹೇಳಿತು, ನಾನು ಒಮ್ಮೆ ಅತಿ ಸುಂದರ ಮತ್ತು ಸಂತೋಷದ ಪಕ್ಷಿ ಎಂದು ಭಾವಿಸಿದ್ದೆ. ಆದರೆ ಈಗ ನಾನು ಪಿಂಜರದಲ್ಲಿದ್ದೇನೆ. ಜನರು ನನ್ನ ಪಿಂಚುಗಳನ್ನು ಅಲಂಕಾರಕ್ಕೆ ಕೀಳುತ್ತಾರೆ. ಅದರಿಂದ ತುಂಬಾ ನೋವಾಗುತ್ತದೆ. ನಾನು ಸಂತೋಷದಲ್ಲಿಲ್ಲ. ಕಾಗೆ ಆಶ್ಚರ್ಯದಿಂದ ಕೇಳಿತು, ನೀನೂ ಸಹ ಸಂತೋಷದಲ್ಲಿಲ್ಲ ಅಂದರೆ ಆಗ ಯಾರು ಅತಿ ಸಂತೋಷದ ಪಕ್ಷಿ? ನವಿಲು ನಗುತ್ತಾ ಹೇಳಿತು, ಈ ಪ್ರಾಣಿ ಸಂಗ್ರಹಾಲಯದಲ್ಲಿ ನಾನು ಗಮನಿಸಿದ್ದೇನೆ. ಅದು ನೀನೇ, ಕಾಗೆ. ಪಿಂಜರದಲ್ಲಿಲ್ಲದ ಏಕೈಕ ಪಕ್ಷಿ. ಯಾರೂ ನಿನ್ನನ್ನು ಹಿಡಿಯುವುದಿಲ್ಲ. ನೀನು ಎಲ್ಲೆಡೆ ಹಾರಬಹುದು. ನಾನು ಕಾಗೆಯಾಗಿದ್ದರೆ ನಾನು ಅತೋ ಅತಿ ಸಂತೋಷವಾಗಿರುತ್ತಿದ್ದೆ. ಇದನ್ನು ಕೇಳಿ ಕಾಗೆ ಋಷಿಯ ಬಳಿಗೆ ಹಿಂತಿರುಗಿತು. ಮೊದಲ ಬಾರಿಗೆ ಅದು ಕಾಗೆಯಾಗಿರುವುದಕ್ಕೆ ಸಂತೋಷಪಟ್ಟಿತು. ಅದು ಹೇಳಿತು, ಓ ಜ್ಞಾನಿ, ಈಗ ನನಗೆ ಬೇರೆ ಏನಾಗಬೇಕೆಂಬ ಆಸೆಯಿಲ್ಲ. ನಾನು ಇದ್ದ ಹಾಗೆ ಸಂತೋಷವಾಗಿದ್ದೇನೆ. ಗೆಳೆಯರೇ, ನಾವು ಜೀವನದಲ್ಲಿ ಅನೇಕ ಬಾರಿ ಇತರರೊಂದಿಗೆ ಹೋಲಿಕೆ ಮಾಡುತ್ತೇವೆ, ದುಃಖ ಪಡುತ್ತೇವೆ ಮತ್ತು ನಮ್ಮ ಭಾಗ್ಯವನ್ನು ಶಪಿಸುತ್ತೇವೆ. ಈ ಹೋಲಿಕೆ ನಮ್ಮನ್ನು ದುಃಖದ ಚಕ್ರದಲ್ಲಿ ಸಿಕ್ಕಿಹಾಕುತ್ತದೆ. ನಮಗೆ ದೊರೆತದ್ದರಲ್ಲಿ ಸಂತೋಷವಾಗಿರಲು ಕಲಿಯಬೇಕು. ಇಲ್ಲದಿದ್ದರೆ ಎಂದಿಗೂ ಸಂತೋಷ ಕಾಣುವುದಿಲ್ಲ. ಯಾವಾಗಲೂ ಯಾರಾದರೂ ನಮಗಿಂತ ಹೆಚ್ಚು ಅಥವಾ ಕಡಿಮೆ ಹೊಂದಿರುತ್ತಾರೆ. ಹೋಲಿಕೆ ಮಾಡುತ್ತಾ ಇದ್ದರೆ ನಾವು ಎಂದಿಗೂ ಸಂತೋಷವಾಗಲು ಸಾಧ್ಯವಿಲ್ಲ. ತಾನು ಇರುವ ಪರಿಸ್ಥಿತಿಯಲ್ಲಿ ಸಂತೋಷವಾಗಿರುವವನೇ ನಿಜವಾದ ಸಂತೋಷಿ. ನಿನ್ನನ್ನು ಯಾರೊಂದಿಗೂ ಹೋಲಿಸಬೇಡ, ಇಲ್ಲದಿದ್ದರೆ ನೀನೇ ಅತಿ ದುಃಖಿತನಾಗುವೆ.